ನಮಸ್ಕಾರ ಭಕ್ತ ವೀಕ್ಷಕರೇ, ಇವತ್ತು ಹುಚ್ಚನ್ಮೇಗೌಡನ ಪಾಳ್ಯ ಶ್ರೀ ಕಾಲಭೈರೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿದ್ದೀವಿ. ಇವತ್ತು ವಿಠಲಾಪುರದಿಂದ ನನಗೆ ಗೊತ್ತಿರೋ ಹಾಗೆ ಒಂದು 30 ವರ್ಷದ ನಿರಂತರವಾಗಿ ಮಹದೇಶ್ವರ ಸ್ವಾಮಿಯನ್ನೆಲ್ಲ ಕರೆಸಿ ಪೂಜೆಯನ್ನು ಒಂದು ಮಾಡುವಂಥ ವಾಡಿಕೆ ಹಿರಿಯವರು ಮಾಡ್ಕೊಂಡ್ಬಂದಿದ್ದಾರೆ. ನಮ್ಮೋರು ಈಗಿರೋರು ಮಾಡ್ತಾರೆ. ಮುಂದಕ್ಕೂ ಇದು ಪ್ರಕೃತಿಲಿ ಮತ್ತೆ ನಮ್ಮ ಸಮಾಜಕ್ಕೆ ಇದೊಂದು ಕೊಡುಗೆ.
ನಮ್ಮೂರಲ್ಲಿ ದನ ಕರುಗಳು ಸತ್ರೆ, ಜನರಿಗೆ ಕಷ್ಟ ಬಂದ್ರೆ, ಅಥವಾ ಏನಾದ್ರೂ ರೋಗ ರುಜಿನಗಳಿಗೆ ಬಂದಾಗ ಮಾತ್ರ ಈ ಭಗವಂತನ ಸ್ಮರಣೆ ಮಾಡ್ತಾರೆ. ಈ ಸ್ಮರಣೆ ಮಾಡಿ ಆ ದೇವ್ರನ್ನ ಕರ್ಕೊಂಬರ್ತೀವಿ ಅಂತ ಅಂದಮೇಲೆ ಆ ಎಲ್ಲ ರೋಗ ರುಜಿನಗಳು ದೂರವಾಗ್ತವೆ. ಅದಕ್ಕೋಸ್ಕರ ಈ ದೇವರನ್ನ ಪ್ರತಿ ವರ್ಷ ನಮ್ಮ ಗೌಡ್ರ ಪಾಳ್ಯದಲ್ಲಿರುವಂಥ ಎಲ್ಲರೂ, ಹಿರಿಯರು, ಅಣ್ಣ ತಮ್ಮದಿರು, ಅಕ್ಕ ತಂಗಿದಿರು, ತಾಯಿಯಂದಿರು ಎಲ್ಲರೂ ಸೇರಿ ಒಮ್ಮತದಿಂದ ಆ ಭಗವಂತನನ್ನ ಪೂಜೆ ಮಾಡ್ತಾರೆ. ಆ mahadeshwaraswamy ಇವ್ರು ಏನು ಸಂಕಲ್ಪನ ಗ್ರಾಮದಲ್ಲಿ ಮಾಡ್ಕೊಂಡ್ರೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತಾ, ಇನ್ನೊಂದು ಈ ಊರಿನ ವಿಶೇಷ ಏನಪ್ಪಾ ಅಂದ್ರೆ, ಈ ಕಾಲಭೈರೇಶ್ವರ ಸ್ವಾಮಿ ಸನ್ನಿಧಿಲಿ ನಾನು ಗೊತ್ತಿರೋ ಹಾಗೆ 65-70 ವರ್ಷಗಳ ನಿರಂತರವಾಗಿ ನೋಡ್ತೀನಿ. ಇಲ್ಲಿ ಮದುವೆ ಆದವರು ಇವತ್ತು ಒಂದೇ ಒಂದು ಕಂಪ್ಲೇಂಟ್, ಅಂದ್ರೆ ಗಂಡನ್ ಬಿಟ್ಟ ಅಥವಾ ಹೆಂಡತಿ ಬಿಟ್ಟ ಅಂತ ಒಂದೇ ಒಂದು ದೂರು ಈ ಕಾಲಭೈರೇಶ್ವರ ಸ್ವಾಮಿ ಸನ್ನಿಧಿಗೆ ಬಂದಿಲ್ಲ. ಇದು ಒಂದು ವಿಶೇಷ.
ಮತ್ತೊಂದು ವಿಶೇಷ ಈ ಗ್ರಾಮಕ್ಕೆ ಸಂಬಂಧಪಟ್ಟಿದ್ದು ಅಂದ್ರೆ, ಬಸವಾಪಟ್ಟಣದಲ್ಲಿ ಒಂದು ಬಸವಣ್ಣನ ದೇವಸ್ಥಾನ ಇದೆ. ನಮ್ಮಲ್ಲಿ ಮಳೆ ಆಗದಾಗ, ಬೆಳೆ ಎಲ್ಲ ಒಣಗಿದಾಗ ಅಥವಾ ದನ ಕರುಗಳಿಗೆ ನೀರು ಸಿಕ್ಕಿದಾಗ ನಾವು ಆ ದೇವರಲ್ಲಿ ಮೊರೆ ಹೋದ್ರೆ ನಾವೆಲ್ಲರೂ ಆರತಿ ತಗೊಂಡೋಗಿ ಪೂಜೆ ಮಾಡಿ ಬೆಳಗ್ಗೆ ನಾವು 3:30 4 ಗಂಟೆ ನಾವು ಹೊರಟ್ರೆ ಆ ಹಿಂದೆನೆ ಮಳೆ ಬರೋದು ಒಂದು ದೊಡ್ಡ ಒಂದು ಪವಾಡ ಈ ಗ್ರಾಮದ ಸುತ್ತಮುತ್ತಲು ನಡೀತದೆ. ಹಾಗಾಗಿ ಈ ಗ್ರಾಮಸ್ಥರು ಎಲ್ಲ ದೇವರನ್ನ, ಧರ್ಮವನ್ನ ಮತ್ತೆ ಎಲ್ಲರನ್ನ ಪ್ರೀತಿಸುವಂತ ಗುಣ ಇರುವಂತ ಒಂದು ಊರು ಅದು ಗೌಡ್ರಪಾಳ್ಯ ಅಂತ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ. ನಾನು ಈ ಗ್ರಾಮದ ಮಗನಾಗಿ ನಾನು ಕಾಲಭೈರೇಶ್ವರ ಸ್ವಾಮಿಯ ಸನ್ನಿಧಿಲಿ ನಾನು ಇವತ್ತು ಪೂಜೆಯನ್ನ ಸಲ್ಲಿಸಿದ್ದೀನಿ. ಹಾಗಾಗಿ ಎಲ್ಲ ಗ್ರಾಮಸ್ಥರು ಒಗ್ಗಟ್ಟಾಗಿ ಎಲ್ಲ ಕಾರ್ಯಕ್ರಮಕ್ಕೂ ಇದೇ ತರ ಒಗ್ಗಟ್ಟಾಗಿ ಎಲ್ಲ ಮಾಡ್ಲಿ ಅಂತೇಳಿ ಎಲ್ಲರಲ್ಲೂ ಮನವಿ ಮಾಡಿಕೊಂಡು ಆ ಭಗವಂತನ ಇವಾಗ ಊರಲ್ಲಿ ಮೆರವಣಿಗೆ ಇದೆ, ಆ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳೋಣ, ತಾವೆಲ್ಲ ಬನ್ನಿ ಅಂತೇಳಿ ಕೊನೆಯದಾಗಿ ವಂದಿಸ್ತೀನಿ. ನಮಸ್ಕಾರ.
Kempegowda.